Hello friends, ನಿನ್ನೆಯಿಂದ ಕಾಟೇರ ಸಿನಿಮಾದ ಟೈಟಲ್ನ ವಿಚಾರಕ್ಕೆ Darshan ಅವರು ಹಾಗೂ ಉಮಾಪತಿ ಗೌಡ ಅವರ ಮಧ್ಯ ವಾದ ವಿವಾದಗಳು ನಡೀತಾ ಇರೋದನ್ನ ನೀವು ನೋಡ್ತಾನೆ ಇದ್ದೀರಾ. ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಂಧೂರ ಲಕ್ಷ್ಮಣ ಸಿನಿಮಾದ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಯಾಗ್ತಾ ಇದೆ. ಇತ್ತೀಚೆಗಷ್ಟೇ Darshan ಅವರ ಹುಟ್ಟುಹಬ್ಬದಂದು ಅವರ ಮುಂದಿನ ಸಾಲು ಸಾಲು ಸಿನಿಮಾಗಳು ಅನೌನ್ಸ್ ಆದ್ವು. ಆ ಸಿನಿಮಾಗಳಲ್ಲಿ Darshan ಅವರ ಡಿ ಫಿಫ್ಟಿ ನೈನ್ ಸಿನಿಮಾವೇ ಸಿಂಧೂರ ಲಕ್ಷ್ಮಣ ಸಿನಿಮಾ. Darshan ಅವರ ಹುಟ್ಟುಹಬ್ಬದಂದು ಸಿಂಧೂರ ಲಕ್ಷ್ಮಣ ಸಿನಿಮಾದಿಂದ ಒಂದು ಪೋಸ್ಟರ್ ಅನ್ನ ರಿಲೀಸ್ ಮಾಡಿದ್ರು. ಈ ಸಿನಿಮಾವನ್ನ ತರುಣ್ ಸುಧೀರ್ ಅವರು ನಿರ್ದೇಶನ ಮಾಡ್ತಾ ಇದ್ರೆ, ಶೈಲಜಾ ಅವರು ಅಂದ್ರೆ ಕ್ರಾಂತಿ ಹಾಗೂ ಯಜಮಾನ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿದ್ದಂತಹ ಶೈಲಜಾ ಅವರೇ ಈ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದ್ರೆ ಸಿಂಧೂರ ಲಕ್ಷ್ಮಣ ಅನ್ನೋ ಒಂದು ಟೈಟಲ್ ಉಮಾಪತಿ ಗೌಡ ಅವರ ಬ್ಯಾನರ್ನಿಂದ ರಿಜಿಸ್ಟರ್ ಆಗಿದೆ ಅನ್ನೋ ಒಂದು ಸುದ್ದಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ರಾಬರ್ಟ್ ಸಿನಿಮಾದ ಬಳಿಕ Darshan ಅವರು ಹಾಗೂ ತರುಣ್ ಸುಧೀರ್ ಅವರ ಕಾಂಬಿನೇಷನ್ ಅಲ್ಲಿ ಸಿಂಧೂರ ಲಕ್ಷ್ಮಣ ಸಿನಿಮಾ ಬರುತ್ತೆ. ಈ ಒಂದು ಸಿನಿಮಾವನ್ನ ಉಮಾಪತಿ ಗೌಡ ಅವರೇ ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಆಗ ಸಾಕಷ್ಟು ಸದ್ದು ಮಾಡಿತ್ತು. ಆದ್ರೆ ರಾಬರ್ಟ್ ಸಿನಿಮಾದ ಬಳಿಕ Darshan ಅವರು ಹಾಗೂ ಉಮಾಪತಿ ಗೌಡ ಅವರ ಮಧ್ಯ ಏನೇನಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದಾದ ಬಳಿಕ ಉಮಾಪತಿ ಗೌಡ ಅವರಿಗೆ ಸಿಂಧೂರ ಲಕ್ಷ್ಮಣ ಸಿನಿಮಾದ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಯ್ತು. ನೀವು ಮತ್ತೆ Darshan ಅವರ ಜೊತೆ ಸಿಂಧೂರ ಲಕ್ಷ್ಮಣ ಸಿನಿಮಾವನ್ನ ಮಾಡ್ತೀರಾ ಅಂತ ಕೇಳಿದ್ರು. ಈ ಪ್ರಶ್ನೆಗೆ ಉತ್ತರಿಸಿದಂತಹ ಉಮಾಪತಿ ಗೌಡ ಅವರು ಸಮಯ ಸಂದರ್ಭವನ್ನ ನೋಡಿಕೊಂಡು ಯಾರು ಡೈರೆಕ್ಟರ್ ಯಾರು ಹೀರೋ ಅನ್ನೋದನ್ನ ನಾವೇ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ತರುಣ್ ಸುಧೀರ್ ಅವರಿಗೂ ಕೂಡ ಸಿಂಧೂರ ಲಕ್ಷ್ಮಣ ಸಿನಿಮಾದ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ರು. ಆಗ ತರುಣ್ ಸುಧೀರ್ ಅವರು ಅದೊಂದು ಹಿಸ್ಟಾರಿಕಲ್ ಸಬ್ಜೆಕ್ಟ್ನ ಕತೆ ಆಗಿರೋದ್ರಿಂದ ಆ ಕಥೆಯನ್ನ ತಗೊಂಡು ಯಾರ್ ಬೇಕಾದ್ರೂ ಸಿನಿಮಾ ಮಾಡ್ಬೋದು ಅಂತ ಹೇಳಿದ್ರು. ಒಂದು ಕಡೆ ಉಮಾಪತಿ ಗೌಡ ಅವರು ಸಿಂಧೂರ ಲಕ್ಷ್ಮಣ ಸಿನಿಮಾವನ್ನ ನಾವೇ ಮಾಡ್ತೀವಿ, ಸಮಯ ಸಂದರ್ಭವನ್ನ ನೋಡಿಕೊಂಡು ನಿರ್ದೇಶಕರು ಯಾರು ಹೀರೋ ಯಾರು ಅನ್ನೋದನ್ನ ನಾವು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಮತ್ತೊಂದು ಕಡೆ Darshan ಅವರ ಹುಟ್ಟುಹಬ್ಬದಂದು ಸಿಂಧೂರ ಲಕ್ಷ್ಮಣ ಸಿನಿಮಾವನ್ನ Darshan ಅವರೇ ಮಾಡ್ತಾ ಇದ್ದಾರೆ ಅಂತ ಅನೌನ್ಸ್ ಆಯ್ತು. ಶೈಲಜಾ ಅವರು ಈ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡ್ತಾ ಇದ್ರೆ ತರುಣ್ ಸುಧೀರ್ ಅವರು ಈ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ. ಸದ್ಯಕ್ಕೀಗ Darshan ಅವರು ಡೆವಿಲ್ ಸಿನಿಮಾದಲ್ಲಿ ಸಾಕಷ್ಟು ಬ್ಯುಸಿ ಆಗಿದ್ದಾರೆ. ಇನ್ನು ಡೆವಿಲ್ ಸಿನಿಮಾದ ಬಳಿಕ ಪ್ರೇಮ್ ಅವರ ಕಾಂಬಿನೇಷನ್ ಅಲ್ಲಿ ಒಂದು ಸಿನಿಮಾ ಬರ್ತಾ ಇದೆ. ಇದಾದ ಬಳಿಕ ಸಿಂಧೂರ ಲಕ್ಷ್ಮಣ ಸಿನಿಮಾ ಸೆಟ್ ಇರಲಿದೆ. ಇನ್ನು ನೀವು Darshan ಅವರ ಯಾವ ಸಿನಿಮಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.